Public ಟೈಮ್ಸ್ಗೆ ಸ್ವಾಗತ.
ಜನ ಮರಳೋ ಜಾತಕ ಮರಳೋ, ವಜ್ರ ಸಿಗುತ್ತದೆ ಎಂಬ ಆಸೆಯಲ್ಲಿ ಮುಗಿಬಿದ್ದ ಜನತೆ.
ಆಂಧ್ರಪ್ರದೇಶ ರಾಜ್ಯದ ಗುತ್ತಿ ಹತ್ತಿರದ ಜೊನ್ನಗಿರಿ ಎಂಬ ಗ್ರಾಮದಲ್ಲಿ ವಜ್ರ ಸಿಗುತ್ತದೆ ಎಂಬ ಆಸೆಗೆ ಸಾವಿರಾರು ಜನರು ಆ ಗ್ರಾಮದತ್ತ ದೌಡಾಯಿಸಿದ್ದಾರೆ.
ಜನರು ಅಟೋರಿಕ್ಷಾದಿಂದ ಹಿಡಿದು ಬೈಕು, ಕಾರು, ಜೀಪುಗಳ ಮೂಲಕ ಗ್ರಾಮದ ಜಮೀನುಗಳಲ್ಲಿ ವಜ್ರವನ್ನು ಹುಡುಕಲು ಕಷ್ಟಪಡುತ್ತಿದ್ದಾರೆ. ಇತ್ತೀಚೆಗೆ ಕನ್ನಡದಲ್ಲಿ ಬಂದ ಕರಟಕ ದಮನಕ ಚಿತ್ರದಲ್ಲಿ ಬಂಗಾರದ ನಾಣ್ಯಗಳಿಗೆ ಜನರು ಮುಗಿಬಿದ್ದಂತೆ ಇಲ್ಲಿ ಜನರು ವಜ್ರಕ್ಕಾಗಿ ಮುಗಿಬಿದ್ದಿದ್ದಾರೆ.
ಇಲ್ಲ ಗಾಡಿ ಸರಿ, ಯೂಟ್ಯೂಬ್ದಾಗ ವಿಡಿಯೋ ಮಾಡ.
ಏನ್ ಹುಡ್ಕ ಕುಂತಾರ್ರಿ? ಸಿಕ್ಕವನ್ರಿ ಯಾರಿಗ್ಯಾರ? ಅಲ್ರಿ, ಇಲ್ಲಿದ್ದರ್ಗೆ ಯಾರಿಗ್ಯಾರ ಸಿಕ್ಕವ್ರಿ? ಹಾ ರೀ, ದಿವ್ಸ ಬರ್ತಾರ್ರಿ. ಮಳಿ ಬಂದಾಗ ಆಟ ಬರ್ತೇನ್ ಯಾವಾಗಲೂ ರೀ?
ಯಾವ ಊರ್ರಿ?
ಡೈಲಿ ಬರ್ತಾರ, ಎಲ್ಲಾ ಊರವ್ರು ಬರ್ತಾರ, ಹುಡುಕ್ತಾರ.
ಹಾ.
ಸಿಕ್ಕಾವ ಕೆಲವು ಜನಕ್ಕೆ ಅಂತ ಹೇಳ್ತಾರೆ.
ಓಕೆ.